ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದ ವಕೀಲರು ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ದೇಶದ್ರೋಹಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ದ್ರೋಹಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ.
ರಾಕೇಶ್ ಅವರು ಲಾಯರ್.
ಮೀಸಲಾತಿ ಸವಲತ್ತು ಪಡೆದು ಆರ್ ಎಸ್ ಎಸ್ ಅನ್ನು ಕ್ರಿಯೇಟ್ ಮಾಡ್ತಿರುವ ಎಸ್ ಪಿಗಳಿಗೆ ಹೇಳಿ ಧಿಕ್ಕಾರ.
ಜಡ್ಜ್.
ದೇಶದ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಂತ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದಂತ ಒಂದು ಘಟನೆಗೆ ಸಂಬಂಧಿಸಿದಂತೆ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಾಗೂ ಕೆಜಿಎಫ್ ತಾಲೂಕಿನ ಎಲ್ಲ ದಲಿತ ಮತ್ತು ಪ್ರಗತಿಪರ ಜನಪರ ಸಂಘಟನೆಗಳ ವತಿಯಿಂದ ಆ, ಜಿಲ್ಲಾದ್ಯಂತ ಬಂದನ್ನ ಹಮ್ಮಿಕೊಂಡಿದ್ದು, ಈ ದಿನ ಬೇತಮಂಗಲದಲ್ಲಿ ಯಶಸ್ವಿಯಾದಂತಹ ಒಂದು ಬಂದನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಬಂದ್ಗೆ ಸಹಕರಿಸಿದಂತಹ ಎಲ್ಲ ವ್ಯಾಪಾರಸ್ಥರಿಗೆ, ಅಂಗಡಿ ಮಾಲೀಕರಿಗೆ, ಆಟೋ ಚಾಲಕರಿಗೆ, ವಿವಿಧ ಕಟ್ಟಡ ಕಾರ್ಮಿಕ ಸಂಘಟನೆಗಳಿಗೆ, ಪ್ರತಿಯೊಬ್ಬರಿಗೂ ಕೂಡ ನಾವು ಆ, ಸಂಘಟನೆಗಳ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ವಿಶೇಷವಾಗಿ ಈ ಬಂದನ್ನು ಎಲ್ಲ ಜನರಿಗೆ ತಿಳಿಸಲು ಸಹಕರಿಸಿದಂತಹ ಮಾಧ್ಯಮ ಮಿತ್ರರಿಗೆ ಮತ್ತೆ ನಮಗೆ ಸಹಕಾರ ಕೊಟ್ಟಂತ ಪೊಲೀಸ್ ಇಲಾಖೆಯವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಈ ಕೃತ್ಯವನ್ನು ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಖಂಡಿಸಬೇಕು. ಯಾಕಂತಂದ್ರೆ ಇದು ಕೇವಲ ಒಬ್ಬ ದಲಿತ ನ್ಯಾಯಮೂರ್ತಿಗಳ ಮಾದ- ಮೇಲೆ ಆದಂತಹ ಅನ್ಯಾಯ ಅಲ್ಲ, ಇದು ನ್ಯಾಯಾಂಗದ ಮೇಲೆ ಆದಂತಹ ಒಂದು ಹಲ್ಲೆ. ಆದ್ರಿಂದ ನ್ಯಾಯಾಂಗದಿಂದಲೇ ಇವತ್ತು ಈ ದೇಶ ಸುರಕ್ಷಿತವಾಗಿ ನಡೀತಾ ಇದೆ. ಈ ನ್ಯಾಯಾಂಗದ ಮೇಲೆ ಆದಂತಹ ಹಲ್ಲೆಯನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಕೂಡಲೇ ಕೇಂದ್ರ ಸರ್ಕಾರ ಆ ಕಿಡಿಗೇಡಿ ರಾಕೇಶ್ ಕಿಶೋರ್ನ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವನನ್ನ ದೇಶ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಆ ರಾಕೇಶ್ ಕಿಶೋರ್ನ ಪರವಾಗಿ ಯಾರೆಲ್ಲ ಸಾಮಾಜಿಕ ಜಾ
ಎಲ್ಲಾ ಸಾರ್ವಜನಿಕರು ಕೂಡ ಮತ್ತು ಎಲ್ಲ ಅಂಗಡಿ ಸಾಂಕೇತಿಕವಾಗಿ ಒಂದು ಒಂದನ್ನು ಕರೆ ಕೊಟ್ಟಿದ್ದೀವಿ.
ಸಹಕಾರ ನೀಡ್ತಾರೆ, ಸಹಕಾರ ನೀಡ್ತಾ ಇದ್ದಾರೆ.
ಅದಕ್ಕೆಲ್ಲರೂ ಕೂಡ ಬಹುಮತವಾಗಿ ನಮಗೆ ಎಲ್ಲರೂ ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಇನ್ನೊಂದು ಕೂಡ ಇಲ್ಲಿ ಮತ್ತೆ ಏನು ಈ ಬೈಕ್ ಸವಾರರು ಮತ್ತು ಕಾರು ಸವಾರರು ಕೂಡ ಅತಿ ಹೆಚ್ಚಾಗಿ ನಮ್ಗೆ ಬೆಂಬಲ ಕೊಡಬೇಕು. ಯಾರು ಸಂವಿಧಾನಕ್ಕೆ ಒಂದು ಗೌರವವನ್ನು ಕೊಟ್ಟು ಎಲ್ಲ ನಾವು ಈ ಸಂವಿಧಾನ ಅಡಿಯಲ್ಲಿ ಬದುಕ್ತಾ ಇದೀವಿ. ನಮ್ಮ ಸಂವಿಧಾನವನ್ನು ಇಲ್ಲ ಅಂದ್ರೆ ಈ ದೇಶದಲ್ಲಿ ಯಾವುದು ಕೂಡ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಎಲ್ಲ ಕೂಡ ಸಂವಿಧಾನಕ್ಕೆ ಗೌರವ ಕೊಟ್ಟು ತಾವೆಲ್ಲ ತಲೆಬಾಗುವಂತ ಕೆಲಸ ಮಾಡಿ ಎಲ್ಲ ಕೂಡ ಈ ನ್ಯಾಯಮೂರ್ತಿಗಳನ್ನು ಏನು ಅವಮಾನ ಮಾಡಿದಾರೋ ಅವರು ಈ ಕೂಡಲೇ ಈ ಗಡಿಪಾರು ಮಾಡಬೇಕಂತ ಎಲ್ಲಾ ದಲಿತ ಪರ ಸಂಘಟನೆಗಳಿಂದ ನಾವು ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್.
ಇದು ಚಿಕ್ಕದಾಗಷ್ಟೇ. ಮುಂದಿನ ದಿನಗಳಲ್ಲಿ ಏನಾದ್ರೂ ಅವ್ರಿಗೆ ಶಿಕ್ಷೆ ಆಗಿಲ್ಲ, ಅವ್ನ ಗಡಿಪಾರು ಮಾಡಿಲ್ಲ ಅಂದ್ರೆ ಎಲ್ಲಿ ಆ ಒಂದು ಘಟನೆ ನಡೆದಿದೆಯೋ ಅಲ್ಲೇ ನಾವು ದಂಡೆ ಹೂಡುವ ಒಂದು ಮುಖಾಂತರ ನಮ್ಗೆ ಈ ಒಂದು ಮಾಧ್ಯಮ ಮೂಲಕ ಹೇಳ್ತಾ ಇದ್ದೀವಿ. ಒಂದು ಕಡೆ ಅಷ್ಟೇ ಅಲ್ಲ, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ನ್ಯಾಯವಾಗಿ ಧಾರ್ಮಿಕ ಯಾವ್ದು ಯಾವುದೇ ಕ್ಷೇತ್ರದಲ್ಲೂ ಮಾಡಬೇಕಾದ್ರೆ ಕಾನೂನು ಆಗಿರುತ್ತೆ. ಅಂತ ಒಂದು ಕಾನೂನು ಕಟ್ಟಡ ನಿಭಾಯಿಸುವಂತ ಒಂದು ವ್ಯಕ್ತಿಗೆ ಈ ದಿನ ಸಮಾಜದಲ್ಲಿ ಗೌರವ ಇಲ್ಲ ಅಂದ್ರೆ ಸಮಾಜದಲ್ಲಿ ಆ ನಿರಂತರ ಓಡಾಡುವ ನಾಗರಿಕ ಬಂಧುಗಳಿಗೆ ಯಾವ ರೀತಿ ಅಂತ ಎಲ್ಲ ಸಹಕರಿಸಿದ ಪ್ರತಿಯೊಬ್ಬರಿಗೂ ಸಹ ನಾವು ಸಂಘಟನೆಗಳ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಜೈ ಹಿಂದ್ ಬಂಧುಗಳೇ.
ఏమంతా మంచి వీడియో
ಕಾರ್ ಬಂದು ಇರ್ಬೇಕು ಮತ್ತೆ ಏನಾದ್ರು ಬಂದ್.
ಹಾಯ್ ಗೈಸ್,
ರೈಟ್.
ಎಲ್ಲ ಇವತ್ತು ಬೇತಮಂಗಲ ಬಂದು
ಹಾಂ
ಇವತ್ತು ಸ್ಟ್ರೈಕ್ ಅಂತೆ ಕರ್ನಾಟಕ ಎಲ್ಲ.
ಹಾಂ ಆಯ್ತು ಕೊಡ್ರೆ ಯಾಕೆ? ಹಾಂ.
ಬ್ಯಾಂಕ್ ಇದೆ, ಪೆಟ್ರೋಲ್ ಬ್ಯಾಂಕ್ ಬಂದು. ಹೀಗ. ಹರೀಶ್.